ಗಂಗಾವತಿ ತಾಲೂಕಿನ ಶ್ರೀರಾಮನಗರದಲ್ಲಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಗುರುವಾರದಂದು ನಡೆಯುತ್ತಿರುವ ಜಾನುವಾರುಗಳ ಸಂತೆಗೆ ಸರಿಯಾದ ರೀತಿಯಲ್ಲಿ ಜನ ಮತ್ತು ಜಾನುವಾರುಗಳಿಗೆ ಮೂಲಭೂತ ಸೌಕರ್ಯಗಳಾದ ನೀರು ಮತ್ತು ರಸ್ತೆ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ ಇಲ್ಲದಿರುವುದರಿಂದ ಈ ಜಾನುವಾರುಗಳ ಸಂತೆಯು ಸರ್ಕಾರದ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಎಂದು ಸಂತೆಗೆ ಬರುವ ರೈತರು ತಮ್ಮ ಅಳಲನ್ನು ಮಾಧ್ಯಮದವರ ಮುಂದೆ ತೋಡಿಕೊಂಡಿದ್ದಾರೆ. ಆದರೆ ಈ ಸಂತೆಗೆ ಇಪ್ಪತ್ತೇಳು ಎಕರೆ ಭೂಮಿ ಇದೆ. ಸೌಕರ್ಯಗಳು ಇಲ್ಲದ ಕಾರಣ ಪಕ್ಕದ ತಾಲೂಕು ಸಿಂಧನೂರಿಗೆ ಹೋಗುತ್ತೇವೆ ಮತ್ತು ಪಕ್ಕದ ಗಿಣಿಗೇರ ಸಂತೆ ಹೋಗುತ್ತೇವೆ. ಆದರೆ ನಮ್ಮ ಹತ್ತಿರದಲ್ಲಿರುವ ಅಂದಿನ ದೇಶ್ ಕ್ಯಾಂಪ್, ಇಂದಿನ ಶ್ರೀರಾಮನಗರದಲ್ಲಿರುವ ಜಾನುವಾರುಗಳ ಸಂತೆಗೆ ರೈತರು ಬರುವುದಕ್ಕೆ ಹಿಂದೇಟು ಹಾಕುತ್ತಾರೆ. ಹಾಗಾಗಿ ಸರ್ಕಾರ ಶ್ರೀರಾಮನಗರದ ಸುತ್ತಮುತ್ತಲಲ್ಲಿರುವ ರೈತ ಬಾಂಧವರಿಗೆ ಅನುಕೂಲವಾಗುವ ರೀತಿಯಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಟ್ಟರೆ ಶ್ರೀರಾಮನಗರದ ಜಾನುವಾರುಗಳ ಸಂಖ್ಯೆ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೆಯುತ್ತದೆ. ಜೊತೆಗೆ ಈಗಾಗಲೇ ರೈತರಿಗೆ ಜಾನುವಾರುಗಳ ಸಾಕುವುದಕ್ಕೆ ಸರ್ಕಾರದಿಂದ ಯಾವುದೇ ಲೋನ್ ಪಡೆಯುವುದು ಕಷ್ಟಕರವಾಗಿದೆ. ಇಂಥ ಸಂದರ್ಭದಲ್ಲಿ ಇಲ್ಲಿ ಹತ್ತಿರ ಇರುವ ಶ್ರೀರಾಮನಗರದ ಜಾನುವಾರುಗಳ ಸಂತೆಗೆ ಹೋಗಬೇಕೆಂದರೆ ರೈತರಿಗೆ ಮತ್ತು ಜಾನುವಾರುಗಳಿಗೆ ಸೌಲಭ್ಯಗಳಿಂದ ಮರೀಚಿಕೆಯಾಗಿದೆ. ಹಾಗಾಗಿ ಸರ್ಕಾರ ಇತ್ತ ಕಡೆ ಗಮನ ಹರಿಸಿ ಅಭಿವೃದ್ಧಿಪಡಿಸಬೇಕೆಂದು ಸರ್ಕಾರಕ್ಕೆ ಆಗ್ರಹ ಮಾಡಿದರು. ಈ ಸಂದರ್ಭದಲ್ಲಿ ರೈತರಾದ ಬೆಟ್ಟಪ್ಪ ನಾಯಕ, ನರಸಪ್ಪ ನಾಯಕ, ರಾಮಪ್ಪ, ಸುಗಪ್ಪ, ಮಾಂತೇಶ, ರಮೇಶ್, ಹುಸೇನ್ ಸಾಬ್, ಹುಸೇನ್ ಬಾಷಾ ಕರಟಗಿ ಸೇರಿದಂತೆ ಅನೇಕ ರೈತ ಮುಖಂಡರು ಇದ್ದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಸಹಾಯಕರಾದ ಮಾರುತಿ ಅವರು ಮಾತನಾಡಿ, ರೈತರು ಹೇಳುವುದು ಸರಿಯಿದೆ. ಹಾಗಾಗಿ ಎಪಿಎಂಸಿ ಜಾನುವಾರುಗಳ ಸಂತೆಗೆ ಸರ್ಕಾರ ಅಭಿವೃದ್ಧಿಪಡಿಸಿದರೆ ರೈತರಿಗೆ ಅನುಕೂಲವಾಗುತ್ತದೆ ಎಂದು ಹೇಳಿದರು. ವರದಿ ಶರಣಪ್ಪ ಗಂಗಾವತಿ.
ಇಪ್ಪತ್ತು ವರ್ಷದ ವಯಸ್ಸು, ಹದಿನೈದು ವರ್ಷ ನನ್ನ ಹೆಸರು. ಇವಾಗ ಐವತ್ತು ವರ್ಷ ಬಂದದ್ರಿ. ಸಂತೆ ನಮಗೆ ಫುಲ್ಲು ಡೆವಲಪ್ಮೆಂಟ್ ಇತ್ತು ರೀ, ಎಲ್ಲ ಇವಾಗ ಡೌನ್ ಆಗಿಬಿಟ್ಟೈತೆ. ನಮಗೆಲ್ಲ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು, ಮೇವಿಂದು ನೀರಿಂದು ಸ್ವಲ್ಪ ಅನುಕೂಲ ಮಾಡಬೇಕು. ಅನುಕೂಲ ಮಾಡಿಕೊಟ್ರೆ ಮುಂದೆ ಸಂತೆ ಬೆಳಿತೈತೆ ರೀ, ಇಲ್ಲಾಂದ್ರೆ ಸಂತೆ ಎಲ್ಲ ಲಾಸ್ ಆಗಿ ಹೋಗೈತೆ. ಸ್ವಲ್ಪ ದೊಡ್ಡೋರಿಗೆ ಗಮನಕ್ಕೆ ತಂದು ಅವ್ರು ಬಂದು ಸ್ವಲ್ಪ ನಮ್ಮನ್ನು ನೋಡಿದ್ರೆ ಭಾರಿ ಒಳ್ಳೇದಾಗತ್ತೆ ಅಂತ ಹೇಳ್ತೀವಿ ನೋಡಿ. ಅಲ್ಲಿಂದ ಸ್ವಲ್ಪ ಗಮನಕ್ಕೆ ತಂದು ಸರ್ಕಾರ ಗಮನಕ್ಕೆ ತಂದ್ರೆ ಮುಂದೆ ಸಂತೆ ಬೆಳೆಸೋಕೆ ನಾವು ದಾರಿ ಕೊ ಮಾಡಿ ಕೊಡ್ಬೇಕಂತ ಹೇಳ್ತೀವಿ ನೋಡ್ರಿ ನಾವು.
ಸಪೋರ್ಟ್ ಮಾಡಿ ಗಮನಕ್ಕೆ ತಂದು ಇದು ಮಾಡಿ ಮಾಡ್ಕೊಂಡು ಇಪ್ಪತ್ತೇಳು ಎಕರೆ ಐತಿ ಅದು. ಇವತ್ತಿಗೆ ಇಲ್ಲಿ ಇಪ್ಪತ್ತೇಳು ಸಣ್ಣವಿದ್ದ ನಡೀತೆ. ಈ ಎಲ್ಲ ರೈತರದೆಲ್ಲ ಸವಲತ್ತಿಲ್ದಾಗ ಬರವಲ್ರು, ಅಲ್ಲಿ ಅಷ್ಟು ಇಲ್ಲಿ ಅಷ್ಟು ಹೋಗಕತ್ತಾರ. ಇಲ್ಲಿದ್ದ ನಾವು ಹೋಗೋ ಬೇರೆ ಕಡೆಗೆ ಇಲ್ಲ. ಎಲ್ಲ ಮಾಡಕ್ಕೆ ಜಾಗ ಸಾಕಷ್ಟು ಜಾಗ ಐತಿ. ಎಲ್ಲ ಸಾಫ್ ಮಾಡಿ ಕೊಟ್ಟರೆ ಸವಲತ್ತು ಆಗತ್ತೆ ಗೌರ್ಮೆಂಟಿಂದ. ನಮಗೆ ಇಲ್ಲಿ ಮಾಡೋಕೆ ಅವ್ನು ಸವಲತ್ತು ಐತಿ, ಎಲ್ಲ ಐತಿ, ನೀರಿಲ್ಲ ಇಲ್ಲಿ. ಸ್ವಲ್ಪ ಎಲ್ಲ ಮಾಡಿ ಕೊಟ್ಟರೆ ರೈತರೆಲ್ಲ ಇದಾಗತ್ತೆ. ಎಲ್ಲ ರೈತರು ಇಲ್ಲಿ ಬಂದು ವ್ಯಾಪಾರ ನಡೀತೆ. ಅದು ಅನುಕೂಲ ಸಲುವಾಗಿ ನಾವು ಇಲ್ಲಿ ಮಾತಾಡೋದು, ಮತ್ತೇನಿಲ್ಲ.
ಅನುಕೂಲ ಆತ ಮತ್ತೆಲ್ಲ.
ಎಲ್ಲ ಮೇವು ಸತಿ ಎಲ್ಲ ತಂದು ಹಾಕ್ಯಾರ, ಎಲ್ಲ ಸವಲತ್ತು ರೈತರಿಗೆ.
ನಮ್ದು ಹಾಕ್ಯಾರ.
ನಾವು ಹಾಕ್ಯಂತೀವಿ.
ಏನು ಸ್ವಲ್ಪ ಸಿ ಸಿ ರೋಡ್ ಅವು ಸ್ವಲ್ಪ ಮಾಡಿಕೊಟ್ರೆ ಎಲ್ಲ ಒಳ್ಳೇದಾಗತ್ತೆ. ಸ್ವಚ್ಛ ಆಗತ್ತೆ, ಸ್ವಚ್ಛ ಮೇಲೆ ಎಲ್ಲ ಇದಾಗತ್ತೆ ವ್ಯಾಪಾರ.
ಸ್ವಚ್ಛತೆ ಮಾಡಿ ಕೊಟ್ಟು ಬಿಡ್ಬೇಕು ನೋಡು.
ಹ್ಞೂ, ಸ್ವಲ್ಪ ಸ್ವಚ್ಛತೆ ಮಾಡಿಕೊಟ್ರೆ
ಜನ
ಜಾನವಾರ ನಿಂದ್ರಿಸ್ಲಿಕ್ಕೆ ಸ್ವಚ್ಛತೆ
ಹಾಂ, ಜನ ಸಸಿ
ಸ್ವಲ್ಪ
ಮಾಡಿ
ಇದಾಗತ್ತೆ ಅಷ್ಟೇ ಇರೋದು.
ಕಲ್ಲು ಗಿಲ್ಲು
ಕೊಡ್ಬೇಕಂತೇಳಿ.
ಹಾಂ, ಸವಲತ್ತು ಮಾಡಿ ಕೊಟ್ಟರೆ ಇದಾಗತ್ತೆ.
ಹಾಕಿ ಕೊಡ್ಬೇಕು. ಹ್ಞೂ, ಕಲ್ಲು ಗಿಲ್ಲು ಹಾಕಿ ಕೊಡ್ಬೇಕು.
ಸವಲತ್ತು ಅಂತ ಬೇಡ್ಕೊಳಕತ್ತೀವಿ ರೈತರಿಗೆ ಅಷ್ಟೇ, ಮತ್ತೇನಿಲ್ಲ ಗೌರ್ಮೆಂಟ್ ಕಡೆಗೆ.
ಫೋಟೋ ತಕಂಡ್
ಅಂತ ಸರ್, ನಾನು ಗಂಗಾವತಿ ಎ ಪಿ ಎಮ್ ಸಿಯಲ್ಲಿ ಮಾರುಕಟ್ಟೆ ಸಹಾಯಕಾಗಿ ವರ್ಕ್ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್ ನಾನು. ಇದು ಜಾನುವಾರು ಮ ಗುರುವಾರಕ್ಕೊಮ್ಮೆ ಪ್ರತಿ ಗುರುವಾರ ಸಂತೆ ಇರುತ್ತೆ, ಅದೇ ರೀತಿಯಾಗಿ ಬರ್ತಾ ಇರ್ತೀವಿ ನಾವು. ಈಗ ಸ್ವಲ್ಪ ದಿನ ಕರೋನಾಗಿಂತ ಮುಂಚೆ ಸ್ವಲ್ಪ ಚೆನ್ನಾಗಿ ನಡೀತಿತ್ತು ಜಾನುವಾರು ಸಂತೆ, ಈಗ ಸ್ವಲ್ಪ ಡೌನ್ ಆಗಿದೆ ಸರ್. ಈಗ ಇನ್ನು ಬೇಕಿದ್ರೆ ಸ್ವಲ್ಪ ಎಲ್ಲ ರೈತರಿಗೆ ಅನುಕೂಲ ಆಗ್ಬೇಕಂತ ಡೆವಲಪ್ಮೆಂಟ್ ಮಾಡ್ಬೇಕಂತ ಸರ್. ಮತ್ತೆ ಇವಾಗ ಎಲ್ಲರೂ ಸಹಕಾರ ಕೊಡ್ಬೇಕಂತ ಸುತ್ತಮುತ್ತಲ ಹಳ್ಳಿಯರು ಬರ್ತಾರೆ ಸರ್ ಈ ಕಡೆ ಜಾನುವಾರು ಸಂತೆಗೆ, ಹಾಗಾಗಿ ಎಲ್ಲರಿಗೆ ಅನುಕೂಲ ಆಗುತ್ತೆ ಸರ್ ಎಲ್ಲ ಮಾಡಿದರೆ. ಸುಮಾರು ಸರ್ ನಲವತ್ತರಿಂದ ಐವತ್ತು ವರ್ಷ ಇತಿಹಾಸ ಇರುವಂಥ ಇದು ಜಾನುವಾರು ಸಂತೆ ಸರ್ ಇದು. ಈಗ ಸ್ವಲ್ಪ ನೆನೆಗುದಿಗೆ ಬಿದ್ದಿದೆ ಸರ್. ಈಗ ಈಗ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿದರೆ ಎಲ್ಲರಿಗೆ, ರೈತರಿಗೆ ಮತ್ತು ಎಲ್ಲರಿಗೆ ಅನುಕೂಲ ಆಗುತ್ತೆ ಸರ್.
ಡೆವಲಪ್ ಮಾಡಿ ಕೊಡ್ಬೇಕು.
ಜಾನುವಾರು ಸಂತೆ ಇದು ಶ್ರೀರಾಮನಗರದ ಆಸ್ತಿ ಸರ್ ಇದು. ಇದು ಎಲ್ಲರಿಗೆ ಅನುಕೂಲ ರೀತಿಯಿಂದ ಕುಡಿಯೋ ನೀರಿನ ತಟ್ಟೆ ಮತ್ತು ಬೋರ್ವೆಲ್ ಹಾಕ್ಸೋದ್ರ ಮುಖಾಂತರ ಮತ್ತು ಮೇವಿನ ಕೊರತೆ ಇಲ್ಲದ ಇಲ್ಲದೇ ಥರ ನೋಡ್ಕೊಂಡು ಹೋಗೋದು ಎಲ್ಲ ಮಾಡ್ಕೊಂಡು ಹೋದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಸರ್. ಮತ್ತು ಎಲ್ಲ ರಸ್ತೆ ಗಿಸ್ತೆ ಎಲ್ಲ ಡಾಂಬರೀಕರಣ ಆಗಿದ್ರೆ ಎಲ್ಲ ಚೆನ್ನಾಗಿರುತ್ತೆ.
ನರಸಾಪುರ ತಾಲೂಕಿಗೆ, ಗಂಗಾವತಿ ತಾಲೂಕು. ಇಲ್ಲಿ ನಡೀತಕ್ಕಂಥ ಸಂತೆ ಈ ಬಿಟ್ಟು ಈ ಬದ್ಲಿ ಊರಲ್ಲಿ ಅಂಥ ಸಂತೆ ಎಲ್ಲೆಲ್ಲಿ ಇದ್ದಿಲ್ಲ. ಅಂಥ ಸಂತೆ ಇವತ್ತು ನಿಂತ್ಕೊಂಡತ್ತಂದ್ರೆ ಇದೆಲ್ಲ ರ- ದನಗಳಿಗೆ, ನಮ್ಮ ರೈತರಿಗೆ ಎಲ್ಲ ಅನುಕೂಲ ಮಾಡಿಕೊಡ್ಲಾರ್ದ ವಿಚಾರದಲ್ಲಿ ಈಗ ಈಗ ನಿಂತ್ಕೊಂಡದ. ಇದನ್ನು ಮುಂದೆ ನಮಗೆ ಯಾವುದಕ್ಕೂ ತೊಂದರೆ ಬರಲಾರ್ದಂಗೆ ದನ ಕರುಗಳಿಗಾಗಲಿ ರೈತರಿಗಾಗಲಿ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಂತೀವಿ. ಶಿವರಾಜ್ ತಂಗಡಗಿ ಸಚಿವರಾದಂಥ ತಂಗಡಿ ಸಾಹೇಬ್ರು ಇವರಿಗೆ ಅಷ್ಟು ಈ ಸಂತೆ ಬಗ್ಗೆ ಒಂದು ಸ್ವಲ್ಪ ತಮ್ಮ ಗಮನ ಹರಿಸಿ ತಾವು ಯಾವ್ದಾರ ಒಂದು ಇಲ್ಲಿ ಇತ್ಯರ್ಥ ಮಾಡಿ ಒಂದು ರೈತರಿಗೆ ಒಂದು ಅನುಕೂಲ ಮಾಡಿಕೊಟ್ರೆ.
ಇಲ್ಲಿ ಬಂದು ಗಮನ.